Hi hello, welcome back to my channel. So ನಾನಿವತ್ತು ಬಾದಾಮ್ ಪುರಿ ಮಾಡ್ತಿದ್ದೀನಿ, ವೀಟ್ ಬಾದಾಮ್ ಪುರಿ. ನಾನು ಎರಡು ಕಪ್ಪು ವೀಟ್ ತೊಗೊಂಡಿನಿ, ವೀಟ್ ಫ್ಲೋರು. ಅದನ್ನೆಲ್ಲ ಜಾಣಿಸಿ ಇಟ್ಕೊಂಡಿನಿ. ಇವಾಗ one tablespoon turmeric and one tablespoon ಸಾಲ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಗೋಧಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಘೀನ ತುಪ್ಪನ ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲೂ ಗಂಟಾಗಿರಬಾರ್ದು, ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ಸೊ ಅದೇ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ತೆಳ್ಳಗಾಗಬಾರ್ದು, ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು, ಸಾಫ್ಟಾಗಿ ಬರಬೇಕು. ಅದಕ್ಕೆ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು, ನೀರು ನೋಡ್ಕೊಂಡು ಹಾಕ್ಕೋಬೇಕು, ಎಷ್ಟಾಗುತ್ತೆ ಎಷ್ಟು ತಗೊಳುತ್ತೆ ಅಂತ ಹೇಳಿ. ಸೊ ನೋಡ್ತಿದ್ದೀರಲ್ಲ, ಇಷ್ಟು ನೀರು ಸಾಕು ಅನಿಸುತ್ತೆ. ಇವಾಗ ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಹತ್ತು ನಿಮಿಷ ಹಾಗೆ ಇಡಬೇಕು. ಇವಾಗ ನಾನು ಪಾಕಕ್ಕಂತ ಹೇಳಿ ಇನ್ನೊಂದು ಬಾಣಲೆಯಲ್ಲಿ ಎರಡು ಕಪ್ ಸಕ್ಕರೆ, ಅದೇ ಕಪ್ಪಿಂದ ಮೂರು ಕಪ್ಪು ನೀರು ಹಾಕ್ಕೊತಿದ್ದೀನಿ. ಸೊ ಸಾಕು ಇಷ್ಟು ಪಾಕ ಅಂತ ಹೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಕರಗೋವರೆಗೂ ಚೆನ್ನಾಗಿ. ಈಗ ಸಕ್ಕರೆ ಎಲ್ಲ ಕರಗಿದೆ. ಇದಕ್ಕೆ ನಾನು ಶುಂಠಿ ಪೌಡ್ರನ್ನ ಹಾಕ್ತಿದ್ದೀನಿ, ಸ್ವಲ್ಪ ಸ್ವಲ್ಪ ಶುಂಠಿ ಪೌಡ್ರು. ಹಾಗೆ ಲಿಂಬೆ ಹಣ್ಣಿನ ರಸ ಇಟ್ಕೊಂಡಿದ್ದೆ ನಾನು ತೆಗೆದು, ಅದನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಪಾಕ ಗಟ್ಟಿಯಾಗಲಿ, ಚೆನ್ನಾಗಿ ಬರಲಿ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಲ್ಲ ಹೇಗಾಗ್ತಿದೆ ಅಂಥೇಳಿ. ಇಷ್ಟಿದ್ರೆ ಸಾಕು ನಮಗೆ. ಪಾಕ ಗಟ್ಟಿ ಆಗ್ತಾ ಬರ್ತಿದೆ. ಸೊ ತೋರಿಸ್ತೀನಿ ನೋಡಿ, ಒಂದೆಳೆ ಪಾಕ ಬಂದರೆ ಸಾಕು ನಮಗೆ, ಜಾಸ್ತಿ ಏನು ಬೇಡ. ಸೊ ಇವಾಗ ಪಾಕ ರೆಡಿಯಾಗಿದೆ. ಹತ್ತು ನಿಮಿಷ ಆದಮೇಲೆ ನಾನು ಹಿಟ್ಟನ್ನ ಓಪನ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೊಂಡು ಹಿಟ್ಟನ್ನ ತುಂಬ ಸಾಫ್ಟಾಗಿದೆ. ಇವಾಗ ಉಂಡೆ ಉಂಡೆ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊತಾ ಇದ್ದೀನಿ ಹಿಟ್ಟನ್ನ. ಪೂರಿ ಸೈಜ್ ಹಿಟ್ಟಿದ್ರೆ ಸಾಕು, ನಾವು ಪೂರಿನ ಎಷ್ಟು ಸೈಜಲ್ಲಿ ತೊಗೊತೀವಲ್ಲ ಅಷ್ಟಿದ್ರೆ ಸಾಕು, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಇದ್ರೂ ನಡೆಯುತ್ತೆ. ಸೊ ನೋಡಿ, ಉಂಡೆ ಉಂಡೆ ಮಾಡ್ಕೊಂಡು ನಾನು ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ನಾದ್ಕೊತಾ ಇದ್ದೀನಿ, ಅದನ್ನು ಕರೆಕ್ಟಾಗಿ ಶೇಪ್ ತೊಗೊತಾ ಇದ್ದೀನಿ. ಸೊ ಈ ಥರ ಪೂರಿ ಸೈಜಲ್ಲಿ ನಾನು ಮುತ್ಕೊಂಡು ನೋಡಿ, ಈ ಥರ ರೆಕ್ಟ್ಯಾಂಗಲ್ ಶೇಪ್ನ ಮಾಡ್ತಾಯಿದ್ದೀನಿ. ಸರಿಯಾಗಿ ಆ ಕಡೆ ಈ ಕಡೆ ಎಲ್ಲ ಪ್ರೆಸ್ ಮಾಡಿ ರೆಕ್ಟ್ಯಾಂಗಲ್ ಶೇಪಲ್ಲಿ ನಾನು ಮಾಡಿ ಇಡ್ತಿದ್ದೀನಿ. ಇದೇ ಥರ ಎಲ್ಲದನ್ನು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ರೌಂಡ್ ಶೇಪಲ್ಲಿ ಮೊದಲಿಗೆ ಹಿಟ್ಟನ್ನ ಶೇಪ್ ಮಾಡ್ಕೊಂಡು ಆಮೇಲೆ ರೆಕ್ಟ್ಯಾಂಗಲ್ ಶೇಪಲ್ಲಿ ನಾನು ಅದನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ. ಸೊ ಪೂರಿ ಥರ ಎಲ್ಲವನ್ನು ಲಟ್ಟಿಸ್ಕೊಂಡು ಅದನ್ನು ನಾನು ಚೆನ್ನಾಗಿ ಬಾದಾಮ್ ಪುರಿ ಮಾಡೋಕ್ಕೆ ಯಾವ ಶೇಪ್ ಬೇಕಲ್ಲ ಆ ಶೇಪಲ್ಲಿ ನಾನು ಬ ಮಾಡ್ತಿದ್ದೀನಿ. ಆ ಕಡೆ ಈ ಕಡೆ ಎಲ್ಲನೂ ಕರೆಕ್ಟಾಗಿ ಫಿಲ್ ಮಾಡ್ತಿದ್ದೀನಿ. ಇವಾಗ ಇನ್ನೊಂದು ಕಡೆ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ. ಸೊ ನಾನಿವಾಗ ಉತ್ಕೊಂಡಿರೋದು ಎಲ್ಲ ಬಾದಾಮ್ ಪುರಿನ ಅದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಹೇಗೆ ಉಬ್ತಿದೆ ಅಂತ ಹೇಳಿ ನೋಡಿ, ಎಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಆಗ್ತಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂದಿದೆ ಇದು. ಚೆನ್ನಾಗಿ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಇಡಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಇಲ್ಲಾಂದರೆ ಎಲ್ಲ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ, ಬ್ರೌನಿಶ್ ಆಗಿಬಿಡುತ್ತೆ. ಚೆನ್ನಾಗಾಗಿದೆ, ಎರಡು ಕಡೆ ಚೆನ್ನಾಗಿ ಬೇಯಿಸಿದ್ದೀನಿ. ಇವಾಗ ತೆಗೆದು ಅದನ್ನು ಪಾಕದಲ್ಲಿ ಹಾಕ್ತಿದ್ದೀನಿ ಒಂದೊಂದೇ.
ಪಾಕದಲ್ಲಿ ಹಾಕಿದ್ದೀನಿ. ಇವಾಗ ಪಾಕ ಎಲ್ಲ ಹೀರ್ಕೋಬೇಕು ಚೆನ್ನಾಗಿ. ಪಾಕದ ಪಾಕ ಎಲ್ಲ ಹೀರ್ಕೊಂಡ್ಮೇಲೆ ನಾನು ಇನ್ನು ಸೈಡಿಗೆ ಇನ್ನೊಂದು ಪ್ಲೇಟಲ್ಲಿ ಹಾಕ್ತೀನಿ. ಸೊ ನೋಡಿ, ಪಾಕ ಎಲ್ಲ ಹೀರ್ಕೊಳ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದೇ ಥರ ನಾನು ಎಲ್ಲದನ್ನು ಹೀಗೆ ಎಲ್ಲ ಎಣ್ಣೆಯಲ್ಲಿ ಕರಿದು ಆಮೇಲೆ ನೆಕ್ಸ್ಟು ಪಾಕದಲ್ಲಿ ಹಾಕಿ ಮಿಕ್ಸ್ ಮಾಡಿ ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಿ. ಪಾಕ ಎಲ್ಲ ಕರೆಕ್ಟಾಗಿ ಹೀರ್ಕೋಬೇಕು. ಎಲ್ಲದನ್ನು ಹೀರ್ಕೊಳ್ಳೋವರೆಗೂ ನಾವು ನೋಡ್ತಿದ್ದೀರಲ್ಲ, ಪಾಕದಲ್ಲೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿ ನಾನು ಒಂದು ಕಡೆ ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಎಲ್ಲವೂ ಚೆನ್ನಾಗಿ ಪಾಕ ಹೀರ್ಕೊಂಡಿದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಮೇಲೆ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ ನಾನು.